Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಕಿತ್ತಾಡ್ತಾ ಇದ್ದಾರೆ. ಸೊ ಏನು ಕಿತ್ತಾಡ್ತಾ ಇದ್ದಾರೆ, ಏನು ಕತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ ಇವಾಗ ಈ ಪ್ರೋಮೋದಲ್ಲಿ ನೋಡ್ಕೊಬರೋಣ.
So guys, first of all ಯಾರಿಗೆ ತುಂಬಾ ಖುಷಿ ಆಗ್ತಾ ಇದೆ ಅಶ್ವಿನಿ ಮತ್ತೆ ಜಾನ್ವಿ ಕಿತ್ತಾಡ್ತಾರೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ನೋಡಬೇಕು ಎಷ್ಟು ಜನ ಖುಷಿ ಆಗ್ತದೆ ಅಂತ.
ಎಸ್,
ಎಸ್,
ಅಂಡ್ ಗೈಸ್, ಇಲ್ಲಿ ಬಿಗ್ ಬಾಸ್ ಅವರು ಕೇಳ್ತಾ ಇರೋದು ಏನಂತಂದ್ರೆ, so Bigg Boss BB fest ಅಂತ ನಡೀತಾ ಇದೆ ಈ ಒಂದು BB ಕಾಲೇಜಲ್ಲಿ. ಸೊ ಅಲ್ಲಿ ಪ್ರೀತಿ ಅಂದ್ರೆ ಏನು ಅಂತ ಕೇಳಿದಾಗ ಇಲ್ಲಿ ರಕ್ಷಿತಾ ಅವರು ಏನೋ ಆನ್ಸರ್ ಮಾಡ್ತಾ ಇದ್ದಾರೆ, ಪ್ರೀತಿ ಅಂದ್ರೆ ಟ್ರಸ್ಟ್ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಸೊ ಅಂದರೆ ಒಂದು ಫೆಸ್ಟಲ್ಲಿ ಒಂದಷ್ಟು ಮಜವಾಗಿರುವಂಥ ಟಾಸ್ಕ್ಗಳನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು.
ಹೌದು,
ಸೊ ಈ ಒಂದು ಪ್ರೀತಿ ಪಾಠಕ್ಕೆ ಆ್ಯಕ್ಚುಲಿ ಈಗ ಪ್ರೀತಿ ಪಾಠಕ್ಕೆ ಬಲಿ ಆಗ್ತಾರೋರು ಯಾರು ಆ್ಯಂಡ್ ಇದರಿಂದ ಕೈ ಎತ್ತು ಮೇಲೆ ನಡೆಯೋರು ಯಾರು, ಅದು ಕೂಡ ಗೊತ್ತಾಗಬೇಕು ಈ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗೋದು. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಈ ವಾರ ಫುಲ್ಲು ಒಂದೇ ಸೆಗ್ಮೆಂಟ್ ಇರುತ್ತೆ, BBK ಅನ್ನೋ ಒಂದು ಕಾಲೇಜ್ ಸೆಗ್ಮೆಂಟೇ ಇರುತ್ತೆ ಗೈಸ್.
ಎಕ್ಸಾಕ್ಟ್ಲಿ,
ಒಂದು ಕಡೆ ಫನ್ ಆಗಿರುತ್ತೆ, ಇನ್ನೊಂದು ಕಡೆ ದ್ವೇಷವಾಗಿರ್ಬೋದು, ಇನ್ನೊಂದು ಕಡೆ ಈ ಒಂದು ಲವ್ ಅನ್ನೋದು ಒಂದು ಕ್ರಿಂಜಾಗೂ ಕೂಡ ನಡೀತಾ ಇರ್ಬೋದು. ಒಂದ್ ಕಡೆ ಅದೇ ನಾನು ಹೇಳಿದ್ರೆ ಸೂರಜ್ ಮತ್ತೆ ರಾಶಿಕಾ ಅವ್ರು ನಡೀತಾ ಇರುತ್ತೆ ಒಟ್ಟಲ್ಲಿ.
ಹೌದು.
ಬಟ್ ಇವಾಗಿನ ಒಂದು ಪ್ರೋಮೋ ನೋಡ್ತಾ ಇದ್ರೆ ಮೇನ್ ಹೈಲೈಟೆಡ್ ಪಾರ್ಟ್ ಏನಪ್ಪಾ ಅಂತಂದ್ರೆ ಅಶ್ವಿನಿ ವರ್ಸಸ್ ಜಾನ್ವಿ ಗೌಡ ಅವರು
ಇಲ್ಲಿ ಆ್ಯಕ್ಚುಲಿ ಲಾನ್ ಏರಿಯಾದಲ್ಲಿ ಒಂದು ಫುಲ್ ಎಲ್ಲ BB fest ಅಂತ ಅರೇಂಜ್ ಮಾಡಿದ್ದಾರೆ. ಸೊ ಇಲ್ಲಿ ಆ್ಯಕ್ಚುಲಿ ಒಂದು ಕಡೆ ಕಾವ್ಯ ಅವರು ಮತ್ತು ಇನ್ನೊಂದು ಕಡೆ ಜಾನ್ವಿ ಅವರು ಇದ್ದಾರೆ, ಆ್ಯಂಡ್ ಇನ್ನೊಂದು ಕಡೆ ರಾಶಿಕಾ ಅವರು ಇದ್ದಾರೆ, ಇನ್ನೊಂದು ಕಡೆ ಅಶ್ವಿನಿ ಗೌಡ ಅವರು ಇದ್ದಾರೆ. ನಾಲ್ಕು ಜನಕ್ಕೆ ಜುಗಲ್ ಬಂದಿ ಅಂದರೆ ಫೈಟಿಂಗ್ ನಡೀತಾ ಇದೆ. ಏನೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಇಬ್ಬರು. ಯಪ್ಪ, ಏನು ರೇಂಜಿಗೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು ಮಾತ್ರ ಬಿದ್ದು ಎದ್ದು ಒದ್ದಾಡಿ ಹೆಂಗೆ ಹೆಂಗೆಲ್ಲ ಕಿತ್ತಾಡ್ತಾರೆ.
ಬಿದ್ದು ಅದ್ಲಾಡ್ತಾ ಇದ್ದಾರೆ.
ನೀವು ಈ ರೇಂಜಿಗೆ ಅಶ್ವಿನಿ ಮೇಡಮ್ ಅವ್ರು ಕಿತ್ತಾಡ್ತಾರೆ ಅಂತ ನನಗೆ ಇವಾಗಲೂ ಗೊತ್ತಾಗ್ತಾ ಇರೋದು. ಪ್ರೋಮೋ ನೋಡ್ಬಿಟ್ಟು ನಾನು ಶಾಕ್ ಆದೆ ಒಟ್ಟಿನಲ್ಲಿ.
ಆ್ಯಕ್ಚುಲಿ ಇಬ್ರು ಟಾಸ್ಕ್ನ ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಂಡಿದೀವಿ. ಹೋಪ್ ದಟ್ ಇನ್ನೂ ಕಿತ್ತಾಡಿ ಹಂಗೆ ಬದ್ ಬದ್ ಅಂತ ಹೊಡ್ಕೊಳ್ಳಿ ಅಂತ ಅನ್ನಿಸ್ತಾ ಇದೆ.
ಹೌದು.
ಬಟ್ ಎನಿವೇಸ್ ಇಬ್ಬರಿಗೂ ಡಿಸರ್ವಿಂಗ್ ಇದ್ರು. ಯಾಕಂದ್ರೆ ಜನಗಳು ಬೇರೆಯವ್ರು ಬೈಯೋದಕ್ಕಿಂತ ಇವ್ರಿವರೇ ಕಿತ್ಲಾಡಿದ್ರೆ ಇನ್ನೂ ಮಜವಾಗಿರುತ್ತಲ್ವಾ ಅಂತ ಅನ್ನಿಸ್ತು ಈಗ ಅನ್ನಿಸ್ತಾ ಇದೆ.
ಹ್ಮ್
ಆ್ಯಂಡ್ ಈಗ ಆಲ್ರೆಡಿ ಬ್ರೇಕಪ್ ಆಗಿರೋದು ಯಾಕಪ್ಪ ಅಂತಂದ್ರೆ ಈ ಒಂದು ಏನು ಆಪೋಸಿಟ್ ಆಪೋಸಿಟ್ ಟಾಸ್ಕ್ ಬರುತ್ತೆ ಆ ಒಂದು ಟೈಮಲ್ಲಿ ಮೇ ಬಿ ಅಶ್ವಿನಿ ಅವ್ರಿಗೆ ತುಂಬ ಲೇಟಾಗಿ ರಿಯಲೈಸ್ ಆಯಿತು ಅಂತ ಅನಿಸ್ತದೆ. ಯಾಕಂತಂದ್ರೆ ಮೇ ಬಿ ಜಾನ್ವಿ ಅವರು ಎಲ್ಲೋ ಒಂದು ಕಡೆ ತಪ್ಪು ಅನ್ನೋದನ್ನ ತಪ್ಪು ಅಂತ ಹೇಳ್ದೇನೆ ಮುಂದೆ ಕಳಿಸಿದ್ದು ಕೂಡ ಉಂಟು.
ಹ್ಮ್
ಅಂದರೆ ತಲೆ ಸವರ್ದು ನಾನು ಮಾತಾಡೋಕ್ಕಲ್ಲ ನೀವು ಮಾತಾಡಿ ಅಂತ ಹೇಳಿ ಕಳ್ಸಿದ್ರೆ ಮೇ ಬಿ ಇವರು ಸ್ವಲ್ಪ ಪುಸ್ಲಾಸೋದು ಜಾಸ್ತಿ ಅಲ್ವಾ.
ಹೌದು, ತಲೆ ಸವರ್ಬಿಟ್ಟು ಕಳಿಸಿದ್ರು ಅಷ್ಟೇ. ಹ್ಮ್ ಹೌದು,
ಇವರು ಏನಂತಂದ್ರೆ ಹೌದು ಕರೆಕ್ಟು, ನಾನು ಫೇಸ್ ಆಫ್ ಆಚೆಗಡೆ ಹೋರಾಟಗಾರ್ತಿ ಮರ ಹತ್ಸಿದ್ರು, ಇವರು ಪಾಪ ಗೊತ್ತಾಗ್ದಂಗೆ ತಲೆ ಉಪಯೋಗಿಸ್ತಾನೆ ಹೋಗಿ ಮಾತಾಡ್ಬಿಟ್ರು.
ಮರ ಹತ್ಸ್ಬಿಟ್ಟ, ಮರ ಹತ್ತಿಸಿದ್ರು, ಅವ್ರು ಮರ ಹತ್ಕೊಂಡ್ರು ಅಷ್ಟೇ.
ಬಟ್ ಅದು ಎಲ್ಲೋ ಒಂದು ಕಡೆ ತುಂಬ ಹರ್ಟ್ ಆಗಿದೆ ಅಂತ ಅನ್ನಿಸ್ತದೆ ಅಶ್ವಿನಿ ಅವ್ರಿಗೆ.
ಹ್ಮ್ ಹೌದು.
ಬಟ್ ಅದು ಗೊತ್ತಿಲ್ಲ ಯಾವ ರೀತಿ ಏನು ಎತ್ತಕತೆ ಅಂತ. ಬಟ್ ಅಶ್ವಿನಿ ಜಾನ್ವಿ ಅವ್ರನ್ನ ನೋಡ್ತಾರೆ ಯಾಕೋ ಸ್ವಲ್ಪ ಸೈಲೆಂಟಾಗಿ ಕೆಲಸ ಮಾಡೋ ಥರನೇ ಕಾಣಿಸ್ತದೆ.
ಇಲ್ಲಿ ಆ್ಯಕ್ಚುಲಿ ಇನ್ನೊಂದು ಮಾತು ಕೂಡ ಹೇಳ್ತಾರೆ, ಎನಿಮಿ ಮೇಲೂ ಕೂಡ ಇನ್ನೊಂದ್ಸತಿ ಲವ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಜಾನ್ವಿ ಅವ್ರು ಮತ್ತೆ ಲವ್ ಆಗುತ್ತಾ ಅಂತ ಅಲ್ಲಿ ಜಾನ್ವಿ ಅವ್ರು ಸ್ಮೈಲ್ ಮಾಡ್ತಾರೆ. ಸೊ ಈ ಪ್ರೋಮೋದಲ್ಲಿ ಮೇಲ್ನೋಟ ಕಾಣಿಸ್ತಾ ಇರೋದು.
ಅಲ್ಲ, ಕೆಲವೊಂದ್ಸತಿ ಎನಿಮೆ ಮೇಲೂ ಕೂಡ ಲವ್ ಆಗ್ಬೋದು ಅನ್ನೋ ಥರ ಹೇಳ್ತಾ ಇದ್ದಾರೆ ಕೆಲವೊಂದು ಬಾರಿ, ಬಟ್ ಅದು ನಮ್ಗೆ ಗೊತ್ತಾಗಲ್ಲ.
ಹೌದು, ಕೆಲವೊಂದು ಬಾರಿ.
ಅಂಡ್ ಇನ್ನೊಂದು ಇವ್ರ ಕಡೆ ಜಾನ್ವಿ ಅವ್ರು ಏನಂತ ಹೇಳ್ತಾ ಇದಾರೆ ಅಂತಂದ್ರೆ ಪ್ರೀತಿನ ಗಳಿಸೋದು ತುಂಬಾ ಈಸಿ ಅಂತೆ, ಬಟ್ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತ ಹೇಳ್ತಾ ಇದಾರೆ. ಇಲ್ಲಿ ಗಳಿಸ್ಕೊಳ್ಳೋರು ಯಾರು ಉಳಿಸ್ಕೊಳ್ಳೋರು ಯಾರು ಈ ವಾರ ಆದ್ಮೇಲೆ ಗೊತ್ತಾಗೋದು.
ಎಸ್,
ಇವ್ರನ್ನಂತೂ ನನ್ನ ಪ್ರಕಾರ ನಾನೊಂದು 70% ನಂಬಲ್ಲ ಗೈಸ್.
ಹೌದು, ಚೇಂಜ್ ಆಗ್ತಾರೆ.
ಯಾವಾಗ ಬೇಕಾದ್ರೂ ಈ ಥರ ನಾಟಕ ಆಡ್ತಾ ಇರ್ತಾರೆ, ಚೇಂಜ್ ಆಗ್ಬಿಡ್ತಾರೆ ಕಂಪ್ಲೀಟ್ ಆಗ್ಬೇಕಾದ್ರೆ. ನೆಕ್ಸ್ಟ್ ವೀಕಲ್ಲಿ ಇದ್ದಂಗೆ ಈ ವೀಕಲ್ಲಿ ಇರಲ್ಲ, ಈ ವೀಕಲ್ಲಿ ಇದ್ದಂಗೆ ಮುಂದಿನ ವೀಕಲ್ಲಿ ಇರಲ್ಲ. ಸೊ ಒಟ್ಟಲ್ಲಿ ಈ ಒಂದು BBK ಕಾಲೇಜ್ಗಳಲ್ಲಿ ಒಂದಷ್ಟು ಮುನಿಸುಗಳು ಸ್ಟಾರ್ಟ್ ಆಗಿದೆ, ಒಂದಷ್ಟು ಖುಷಿನೂ ಕೂಡ ಇದೆ.
ಹೌದು,
ಬಟ್ ನಮ್ಗೆ ಗಿಲ್ಲಿ ನಟ ಇರೋ ಕಡೆ ಎಂಟರ್ಟೈನ್ಮೆಂಟ್ ಅಂತ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ನಾವೇನು ತಲೆ ಕೆಡ್ಸ್ಕೊಳಂಗಿಲ್ಲ. ಬಟ್ ಈಗ ಇವರಿಬ್ಬರ ಮಧ್ಯದಲ್ಲಿ ನನಗಂತೂ ಖುಷಿ ಆಗ್ತಾ ಇದೆ, ಹಾಲು ಕುಡ್ದಷ್ಟು ಸಂತೋಷ ಆಗ್ತಾ ಇದೆ.
ಎಕ್ಸಾಕ್ಟ್ಲಿ.
ನಿಮ್ಗೆ ಏನು ಅನಿಸ್ತು ಗೈಸ್ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೋಡಬೇಕಾಗುತ್ತೆ ಇವತ್ತಿನ ವಾರದಲ್ಲಿ ಯಾವ್ಯಾವ ರೀತಿಯ ಟಾಸ್ಕ್ಗಳು ಬರುತ್ತೆ ಅಂತ. ಆ್ಯಂಡ್ ಈ ವಾರದಲ್ಲಿ ಯಾರು ಇನ್ನೂ ನಾಮಿನೇಟ್ ಆಗಿಲ್ಲಲ್ಲ, ಇವತ್ತು ಬರುತ್ತೆ, ಇವತ್ತು ಗೊತ್ತಾಗುತ್ತೆ ಯಾರು ನಾಮಿನೇಟ್ ಆಗುತ್ತೆ ಅಂತ ಗೊತ್ತಾಗುತ್ತೆ.
ಇವತ್ತಿರುತ್ತೆ ಒಂದು ಟಾಸ್ಕ್ ಆದಮೇಲೆ.
ಸೊ ನೀವು ಯಾರನ್ನ ಸೇವ್ ಮಾಡ್ತೀರಾ ಆ್ಯಂಡ್ ಈ ಮನೆಯಿಂದ ಯಾರನ್ನ ಹೊರಗಡೆ ಕಳಿಸ್ತೀರಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಸಿಗೋಣ ಗೈಸ್ ಮುಂದೆ ನೋಡೋದಲ್ಲೇ, ಅಲ್ಲಿ ತನಕ ಬಾಯ್.